ಮುಖ್ಯವಾಗಿ ನಾವು ಕೂಡ ಗಮನಿಸ್ತಾ ಇದ್ದೀವಿ, ಒಬ್ಬರಾದ್ಮೇಲೆ ಒಬ್ಬೊಬ್ರು ಹೇಳಿಕೆ ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ಈಗ ದೆಹಲಿ ಕ್ರಾಂತಿ ಏನಾಗ್ತಾ ಇದೆ ನಿನ್ನೆ ನಾವು ಗಮನಿಸಬಹುದು. dk shivakumar ಅವರು ಹೇಳಿದಂತಹ ಹೇಳಿಕೆ ಆಗಿರಬಹುದು, ಡಿ ಕೆ ಸುರೇಶ್ ಅವರು ಕೊಟ್ಟಂತಹ ಹೇಳಿಕೆ ಆಗಿರಬಹುದು, ಭಾವನಾತ್ಮಕವಾಗಿ ನುಡಿತಾ ಇದ್ದಾರೆ. ಅದರ ಮಾರ್ಮಿಕ ಅರ್ಥ ಏನು ಅಂತ ಸರ್? ಏಕೆ ಅಂತಂದ್ರೆ ಈಗ ಹೇಳ್ತಾರೆ ಕೆಲಸ ಎರಡು ವರ್ಗ ಇರುತ್ತೆ, ಕೆಲಸ ಮಾಡೋರು ಒಂದು ವರ್ಗ, ಕೆಲಸದಿಂದ ಲಾಭ ಪಡೆಯೋರು ಒಂದು ವರ್ಗ ಅಂತ dk shivakumar ಅವರು ಹೇಳಿದ್ರು. ಅದಾದ ನಂತರ ಡಿ ಕೆ ಸುರೇಶ್ ಅವರು ಹೇಳ್ತಾರೆ, ಕೊಟ್ಟ ಮಾತನ್ನ ಸಿದ್ದರಾಮಯ್ಯ ಅವರು ತಪ್ಪು ನಡೆಯಲ್ಲ, ಏನ್ ಮಾತು ಕೊಟ್ಟಿದ್ದಾರೆ ಅದು ಅವ್ರಿಗೂ ಗೊತ್ತಿದೆ, ಅದನ್ನ ಫಾಲೋ ಮಾಡ್ತಾರೆ ಅಂತ ಹೇಳಿದ್ರು. ಇದನ್ನ ಯಾವ ರೀತಿ ನೀವು ಅನಾಲಿಸ್ ಮಾಡ್ತೀರಾ? ಇದರ ಅರ್ಥ ಏನು ಸರ್ ಅವ್ರು ಹೇಳೋದು?
ಈಗ ಡೆಲ್ಲಿ ಕ್ರಾಂತಿ ಅನ್ನೋ ಪದ ಇದೆಯಲ್ಲ, ಯಾಕೋ ಮಿಸ್ ಹೊಡಿತಿದೆ ಅದು. ಬೆಂಗಳೂರು ಕ್ರಾಂತಿ ಅನ್ನೋದು ಬರಬೇಕು. ಬೆಂಗಳೂರು ಕ್ರಾಂತಿ ಡೆಲ್ಲಿ ಯಾತ್ರೆ ಅಂತ. ಏನು ಸರ್ ಹೇಳೋದು? ಬೆಂಗಳೂರು ಕ್ರಾಂತಿ ಡೆಲ್ಲಿ ಯಾತ್ರೆ. ನೀವು ಕ್ರಾಂತಿ ಹತ್ತಿಕದಲ್ಲಿ ಅಲ್ಲ, ಹತ್ತಿಕದಲ್ಲಿ ಬೆಂಗಳೂರಲ್ಲ, ಹತ್ತಿಕದಲ್ಲಿ.
ಬೆಂಗಳೂರಲ್ಲಿ
ಈಗ ಬ್ರಿಟಿಷ್ನವರು ರೂಲ್ ಮಾಡ್ತಿರ್ಬೇಕಾದ್ರೆ when they were the capital of indi pre independence day was Calcutta. Andaman Nicobar ಕಳ್ಸೋರು ಜೈಲಿಗೆ ಬಂದಿ ಕಾಯ ಕೈದಿಗಳನ್ನ. ಆ ಸಮಯ ಸ್ವತಃ ಆಕ್ಟಿವಿಸ್ಟ್ಗಳು ಗಾಂಧೀಜಿಯವ್ರನ್ನೆಲ್ಲ ಕೂಡ ಇದಕ್ಕೆ ಕಳಿಸ್ತಿದ್ದರು, ಅರಮನೆಗಳಿಗೆ, ಪ್ಯಾಲೇಸ್ಗಳಿಗೆಲ್ಲ ಕಳಿಸೋರು. ಅವ್ರಿಗೊಂಥರ ಖೈದಿ, ಅವ್ರಿಗೊಂಥರ ಖೈದಿತನ, ನಮ್ಮ ಸ್ವತಂತ್ರ ವೀರರಿಗೆ ಒಂಥರ ಖೈದಿತನ ಇತ್ತು.
ಸಾವರ್ಕರ್ ಎಲ್ಲ ಹೋದ್ರಲ್ಲ ಸರ್.
ಹಾಂ, ಸೊ ಇಲ್ಲಿ ಪ್ರಶ್ನೆ ಹುಟ್ಟೋದಕ್ಕೆ ಇಲ್ಲೇನು ಗೊತ್ತಾ ಮೇಡಮ್, ಎಮೋಷನಲ್ ಪ್ಲೇ ಕಾರ್ಡ್ಸ್ಗಳಿದೆಯಲ್ಲ, ಸೈಲೆಂಟಾಗಿದ್ದು ಬಿಟ್ಟರೆ ಇನ್ನು ಮೌನವಾಗಿದೆಯಾ ನನ್ನ ಜೊತೆ ಇಲ್ಲ ಅಂತ ಅರ್ಥ ಆಗುತ್ತೆ. ಈಗ ನಿಮಗೆ ನಿಮಗೇನೋ ನಡೀತಿದೆ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಅನ್ಯಾಯ ನಡೀತಿದೆ ಅಂತ ಅಂದ್ಕೊಂಡಿದ್ದರೆ ನೀವು ಸೈಲೆಂಟಾಗಿದ್ರೆ ಅರ್ಥ ಏನು ಅಂತಂದರೆ ನೀವು ಯಾವ ಸಪೋರ್ಟಿಂಗ್ ಹಿಮ್ ಅಂತ, ಹಿಮ್ ಅಥವಾ ಹಿ ಅಂತ. ಈಗ ಈ ಪ್ರಶ್ನೆ ಈ ಎಮೋಷನಲ್ ಕಾರ್ಡ್ ಅಪ್ಲೈನೇ ಆಗಲ್ಲ. ನಮ್ಮ ಬಿ ಜೆ ಪಿ ವಕ್ತಾರ ಹೇಳೋಂಗಿನೇ ಈ ಕಮಾಂಡೋ ಏನೇ ಹೈಕಮಾಂಡೋ ಏನೇ ಇರಲಿ, ಈ ಒಂದು ಸ ಏನು ಕ್ಯಾಬಿನೆಟ್ ಏನಿದೆ ಅಲ್ಲ, ಆ ಇಡೀ ಶಾಸಕರ ಒಂದು ಕ್ಯಾಬಿನೆಟ್ ಇದೆಯಲ್ಲ, so they are the decision maker. ಇಲ್ಲಿ ಏನಾಗಿದೆ ಸಮಸ್ಯೆ ಹುಟ್ಟೋದಂದರೆ, ಸಿ ಮೊದಲು ಒಂದು ಅರ್ಥ ಮಾಡ್ಕೋಬೇಕು ನಾವು, ಈ ವೆದರ್ ಹೈ ಕ ಡೆಲ್ಲಿ ಕಮಾಂಡೋಸ್, ಅದೇನು ಡೆಲ್ಲಿ ಯಾತ್ರೆ ಏನಿದೆ, ಡೆಲ್ಲಿ ಯಾತ್ರೆಯ ಹತರಾತಿಗಳಿದ್ದಾರಲ್ಲ, ಅದು ಸೋನಿಯಾಜಿ ಅನ್ನೋ ಇವರೆಲ್ಲ ಇದ್ದಾರಲ್ಲ, ಅವ್ರು ಕಮಿಟ್ ಮಾಡ್ಕೊಂಡಿದ್ದಾರಾ ಇಲ್ವಾ ಅಂತ ಗೊತ್ತಾಗಬೇಕು. ಅದು ಕಮಿಟೆಡ್. ಸರ್ಕಾರ ರಚನೆ ಆದಾಗ ಇಲ್ಲಿ ಇವರು ಇದ್ದಾಗ ಇವರು ಒಂದು ಒಪ್ಪ ಪ್ರಮಾಣವಚನ ಸ್ವೀಕಾರ ಮಾಡಬೇಕಾದ್ರೆ ಇವರಾಗಲಿ ಅವರಾಗಲಿ, ಮುಖ್ಯಮಂತ್ರಿ ಉಪನಾಯಕರಾಗಿ ನಾಯಕರಾಗಿ ಅವರು ಉಪನಾಯಕರಾಗಿ ಇವರು ಇವರು ಮಧ್ಯೆ ನಡೆದಿರೋ ಒಪ್ಪಂದವನ್ನು ಎಲ್ಲಾದರೂ ರಿಟರ್ನ್ ಕಮ್ ರಿಟರ್ನ್ ಆಗಿತ್ತಾ, ಅಗ್ರಿಮೆಂಟ್ ಆಗಿತ್ತಾ, ಬಾಯಿ ಬಾಯಿ ಮಾತಾ ಅಥವಾ ಪ್ರೆಸ್ ನೋಟ ಅನ್ನತಕ್ಕಂಥ ಅಂಶಕ್ಕೆ ಅಂಶಕ್ಕೆ ಗಮನ ಕೊಡಬೇಕು.
ಇಲ್ಲ ಬಾಯಿ ಮಾತಲ್ಲ
ಇವು ಬರೀ ಊಹಾಪೋಹಗಳು ಮಾಡ್ಕೊಂಡ್ಬಿಟ್ರೆ ಊಹಾಪೋಹಗಳು ಮಾಡ್ಕೊಂಡ್ಬಿಟ್ರೆ ಇದು ಹೆಂಗೆ ಅಂತಂದರೆ, ಅತಿ ಸೋಷಿಯಲ್ ಮೀಡಿಯಾ ನಿಮ್ಗೆ ಚೆನ್ನಾಗಿ ಗೊತ್ತು. So I take care of it, don't worry, we have a living together ಅಂದರೆ what is that exactly? It doesn't gives you clear picture. Wedded wedded ಲಾಕಾ non wedded ಲಾಕ ಅಂತ ಬಂದುಬಿಡುತ್ತೆ ಅದು. ಇಲ್ಲಿ ಇವರು ಇವರು ಇವರಿಬ್ಬರ ಮಧ್ಯೆ ಏನಾದರೂ ಕುಡಿಕೆ ಆಗಿತ್ತಾ, ನಾನು ಎರಡು ವರ್ಷ ಇರ್ತೀನಿ, ನೀನು ಎರಡು ವರ್ಷ ಇರು, ಕರ್ನಾಟಕ ರಾಜ್ಯಲಕ್ಷ್ಮಿನ ನೀನು ವರ್ಷ ಮಾಡ್ಕೊಂಡು ಎರಡು ವರ್ಷ, ನಾನು ವರ್ಷ ಮಾಡ್ಕೊತೀನಿ ಎರಡು ವರ್ಷ ಅಂತ ಇತ್ತಾ? ಹಾಗಿದ್ರೆ ಈ ಹಪಾಪಿ ಯಾಕೆ?
ಏನು ಸರ್ ಹೇಳೋದು?
ಅದಕ್ಕೆ ಹೈಕಮಾಂಡ್ ಸೈಲೆಂಟ್ ಆಗಿದ್ಯಾ ಅನ್ನೋದು ಕೂಡ
ಏ ಹಪಾಪಿ ಏನಕ್ಕೆ
ಹೌದು.
ಬರುತ್ತೆ ಸರ್.
ಇಲ್ಲಿ ಇವರು ಹೈಕಮಾಂಡ್ ಏನು ಮಾಡ್ತಿದೆ ಅಂತಂದರೆ, ಹೈಕಮಾಂಡು ಸಿದ್ದರಾಮಯ್ಯನ ಕರೆದು ಮಾಡುತ್ತೋ dk shivakumar ಕರೆದು ಮಾಡುತ್ತೋ ಬೇರೆ ವಿಷಯ.
ಹ್ಮ್
ಕರ್ನಾಟಕ ಜನತೆ ಮಾತ್ರ ಹೈಕಮಾಂಡು ಮೋಸ ಮಾಡ್ತಾ ಇದೆ.
ಹ್ಮ್
ಕರ್ನಾಟಕ ಜನತೆಗಳು ಏನು ಹೇಳ್ತಿದ್ದೀವಿ, ಇವಾಗ ರಾಜ್ಯಭಾರ ಮಾಡೋಕ್ಕಂತ ಕಳಿಸಿದ್ರು, ಇರೆಸ್ಪೆಕ್ಟ್ ಎನಿ ಪಾರ್ಟಿ.
ಹ್ಮ್ ಹ್ಮ್
ಮಾಡ್ತಿದೀಯಾ, ನಡೀತಾ ಇದೆಯಾ? ಲಾ ಆ್ಯಂಡ್ ಆರ್ಡರ್ ಹೋಯಿತು, ಅಭಿವೃದ್ಧಿ ಲಾ ಆ್ಯಂಡ್ ಆರ್ಡರ್ ಹೋಯಿತು.
ಕ್ರಾಂತಿಗಳಾಗ್ತಾ ಇದೆ.
ಮೇಡಮ್, ಇದು ನಮ್ಮ ಬೆಂಗಳೂರಲ್ಲಿ ಇಂಥ ಫ್ಯಾ ಖ್ಯಾತಿ ಪಡೆದಿದೆ ಅಂದರೆ ಡುಂಡಿ ಗ್ಯಾರಂಟಿ ಖ್ಯಾತಿ ಪಡೆದಿದೆ.
ಹ್ಮ್
ಸಣ್ಣ ಸಣ್ಣ ಊರುಗಳಲ್ಲಿ ಬ್ಯೂಟಿಫುಲ್ ಆಗಿ ಸ್ಟ್ರೀಟ್ ರೋಡ್ಗಳು ಮಾಡ್ತಾರೆ, ಸ್ಟ್ರೀಟ್ಗಳು ಮಾಡ್ತಾರೆ, ಆಯಿತಾ?
ಹ್ಮ್
ಆಮೇಲೆ ಇನ್ನೊಂದು ಹೈಪ್ ಹೈ ಹೈಕಿಂಗ್ ಇದೆಯಲ್ಲ, ರೇಟ್ಸ್ಗಳು ತುಂಬ ಇದೆ.
ಹ್ಮ್ ಹ್ಮ್ ಹ್ಮ್
ಜನಸಾಮಾನ್ಯ ಬದುಕಕ್ಕಲ್ಲ. ಒಂದು ಕಾಲದಲ್ಲಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೂರು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೇಸ್ ಮುಗಿದು ಹೋಗೋದು. ಈಗ ಐದು ಸಾವಿರ ಆರು ಸಾವಿರ ಏಳು ಸಾವಿರ ಎಂಟು ಸಾವಿರ ಇಲ್ಲಿಂದ ತರಬೇಕು ನೀವು ನೀವು ಆಮೇಲೆ ಅಕ್ಕಿ ಯಾರೋ ಕೇಳ್ಪಟ್ಟಿದ್ದೇನೆಂದರೆ ಡಿಪೋಗಳಿಗೆ ಅಕ್ಕಿನೇ ಬರ್ತಾ ಇಲ್ಲ.
ಹೌದು ಹೌದು.
ಹಾಗಾದರೆ ನೀವು ರಾಜ್ಯಭಾರ ಮಾಡ್ತಿದ್ದೀರೋ ಅಥವಾ power sharing ತೊಗೋತಿದ್ದೀರೋ? ಸಿ, ನನ್ನ ರಾಜಕೀಯ ವಿಶ್ಲೇಷಣೆ ಹೇಳೋದೇನಂತಂದರೆ, ನೀವು ಯಾರಾದರೂ ಯಾರಾದರೂ ತೊಗೊಳ್ರಿ, ನಿಮ್ಗೆ ಇಷ್ಟೇ ಪ್ರಾಪ್ತಿ ಇರೋದು.
ಹ್ಮ್
ಎರಡು ವರ್ಷ ನೆಕ್ಸ್ಟ್ ನೀನು ಹೋಗಲೇಬೇಕು, ಯಾವುದಕ್ಕೆ ಜನತಾ ನ್ಯಾಯಾಲಯಕ್ಕೆ ಹೋಗಲೇಬೇಕು. ಅಲ್ಲಿ ಡಿಸೈಡ್ ಆಗುತ್ತೆ ವೆದರ್ ಬಿ ಜೆ ಪಿನ ಕಾಂಗ್ರೆಸ್ ಜೆ ಡಿ ಎಸ್ ಅಂತ, ಆಯ್ತಲ್ಲ?
ಹ್ಮ್
ನಾನು ಇದು ಈ ಈ ಒಂದು ಸ ಕರ್ನಾಟಕ ಸನ್ನಿವೇಶದಲ್ಲಿ ಬಿ ಜೆ ಪಿ ಮೇಲೆ ಕೂಡ ನಾನು ಸ್ವಲ್ಪ ಸಿಟ್ಟಿದೆ, ಸಾತ್ವಿಕ ಸಿಟ್ಟು.
ಹ್ಮ್
ಏನು ಸಿಟ್ಟಿದೆ ಅಂತಂದರೆ, ನಿಮ್ಮದು ನೀವು ಮಾತಾಡಿ, ನೀವ್ಯಾಕೆ dk shivakumar ಎಲ್ಲಿ ಅವ್ರು ಎಲ್ಲಿ ಅವರು ಗಲೀಜು ಮಾಡಿದ್ರು, ಎಲ್ಲಿ ಪ್ರಾಬ್ಲಮ್ ಮಾಡ್ಕೊಂಡ್ರು, ನಿಮ್ಮ ಪ್ರಾಬ್ಲಮ್ ಏನದು?
ಹ್ಮ್
ನಿಮ್ಮ ಸಂಘಟನೆ ನಿಜ ಗಮನಿಸಬೇಕು. ಆ ಸಂಘ ಅವತ್ತಿನ ನೆಟ್ವರ್ಕ್ ಚೆನ್ನಾಗಿದ್ದಿದ್ರೆ ಬರ್ತಾನೆ ಇರಲಿಲ್ಲ, ನೂರ ನಲ್ವತ್ತು ಸೀಟು ಬರ್ತಾನೆ ಬರ್ತಾನೆ ಇರಲಿಲ್ಲ ಅವರು.
ಹ್ಮ್
ನರೇಂದ್ರ ಮೋದಿರವರ ಏನಿತ್ತು ಆ ಸಾಧನೆ, ಹರಿ ಸಾಧನೆ ಹರಿಕಾರ ಏನಿದ್ರು ಅದನ್ನು ಮಾತಾಡಲೇ ಇಲ್ಲ ಅಲ್ಲಿ.
ಹ್ಮ್
ಎಲ್ಲ ಎಲ್ಲೋ ಇಲ್ಲೂ ಕೂಡ ಪವರ್ ಮಂಗೆ ಆಗ್ಬಿಡ್ತು. ಅವ್ರು ಬಂದರೆ ಇವ್ರು, ಇವ್ರು ಬಂದರೆ ಅವರು ಅನ್ನತಕ್ಕಂಥ ಆಗ್ಬಿಡ್ತು. ಅವ್ರು ಸ್ವಲ್ಪ ಟೈಟಾಗಿದ್ದಿದ್ರೆ ಇವತ್ತು ಈ ರಾಜ್ಯಭಾರ ಆಗ್ತಿತ್ತಾ?
ಸರ್, ಈಗ ಪಕ್ಷ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ಕಾಂಗ್ರೆಸ್ ಆಗಿರ್ಬಹುದು, ಬಿಜೆಪಿ ಆಗಿರ್ಬಹುದು.
ನನ್ನ
ಒಂದ್ ಕಡೆ ಕಾಂಗ್ರೆಸ್ನವರು ಅಭಿವೃದ್ಧಿ ಕೆಲಸಗಳೇ ಮಾಡ್ತಾ ಇಲ್ಲ ಬಿಡಿ, ನಾವ್ ಹೇಳ್ತಾ ಇರೋದಲ್ಲ, ಸಾರ್ವಜನಿಕರೇ ಪ್ರಶ್ನೆ ಮಾಡ್ತಾರೆ. ಈಗ ನೀವ್ ಹೇಳ್ದಂಗೆ ರಸ್ತೆಗಳಲ್ಲಿ ಗುಂಡಿಗಳು ನೋಡ್ಬಿಟ್ರೆ ಹೋಗೋದಕ್ಕೆ ಭಯ ಆಗುತ್ತೆ, ಎಷ್ಟೋ ಆಕ್ಸಿಡೆಂಟ್ಗಳಾಗ್ತಾ ಇದೆ. ಈಗ ನಾವು ನೋಡ್ದಂಗೆ ಕೆಲವೊಂದ್ ಕಡೆ ಯಾರು ಸಿ ಎಂ ಬರ್ತಾರೆ ಅಂದ್ರೆ ಗುಂಡಿ ಮುಚ್ಚಿಸ್ತಾರೆ, ಅಕಸ್ಮಾತ್ dk shivakumar ಅವ್ರು ಬರ್ತಾರೆ ಅಂದ್ರೆ ಗುಂಡಿ ಮುಚ್ಚಿಸ್ತಾರೆ. ಇಲ್ಲಿ ಬರೀ ಅವ್ರ ಪಕ್ಷದಲ್ಲೆಲ್ಲ ಒಳಗ್ ಸರಿ ಮಾಡ್ಕೊಳಕ್ ಟ್ರೈ ಮಾಡ್ತಾ ಇದ್ದಾರೆ ಹೊರತು ಅಭಿವೃದ್ಧಿ ಕಡೆ ಯಾರು ಗಮನ ಹರಿಸ್ತಾ ಇಲ್ಲ.
ಮೇಡಮ್, ರಾಜಕೀಯ ವಿಪ್ಲವ ಆದಾಗ ರಾಜಕೀಯ ವಿಪ್ಲವ ಆಯ್ತು ಅಂತ ಇಟ್ಕೊಳ್ಳಿ madam, J D S B J P ಈಗ ಒಟ್ಟಾಗಿ ಹೋಗ್ತಾ ಇದೆ, ಜೋಡಿ ಎತ್ತಿನ ಥರ ಹೋಗ್ತಾ ಇದೆ.
ಹ್ಮ್ hmm ಹ್ಮ್ ಹೌದು.
ಪರ್ಯಾಯ ಮಾಡ್ಕೊಂಡಿದ್ದಾರಾ? ಇನ್ ಕೇಸ್ ಏನಾದರೂ ಸರ್ಕಾರ ದಬಕಂದು ಬಿತ್ತು, ಇವತ್ತು ಬಿದ್ದೋಯ್ತು ಅಂದ್ಕೊಳ್ಳಿ, ಯಾವುದೋ ಒಂದು ಕಾರಣಕ್ಕೆ ಬಿದ್ದೋಯ್ತು, ಡಿಸಾಲ್ವ್ ಆಯಿತು ಅಂದ್ಕೊಳ್ಳಿ, are the alternative made by B J P and J D S?
ಹ್ಮ್ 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 hmm Correct.
ಸಂಖ್ಯಾವಾರು ಎಷ್ಟಿದ್ದೀರಿ ನೀವು?
ಹ್ಮ್
ಪವರ್ ಗೇಮ್ ಇದೆಯಾ? ಈಗ ನೋಡಿ, ಬಿಹಾರಲ್ಲಿ ನರೇಂದ್ರ ಮೋದಿಯರವರು ಗಲೀಜು ಮಾಡಿಕೊಂಡೆ ಎಷ್ಟು ಜನ ಎಷ್ಟು ಗೆದ್ದರು?
ಹ್ಮ್ ಹೌದು ಹೌದು ನಿಜ.
ಯಾರು ನಿರೀಕ್ಷೆ ಮಾಡಿರಲಿಲ್ಲ ಇನ್ನೂರು ಮೂವತ್ತು ದಾಟ್ತೀವಿ, ಇನ್ನೂರ ಐದು ದಾಟ್ತೀವಿ ಅಂತ, ಹೌದಾ? ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಕಾಂಗ್ರೆಸ್ ಅಂತೂ ಇವತ್ತೇ ನಾವು ಅವರು ವೋಟ್ ಚೋರಿ ಅನ್ನತಕ್ಕಂಥ ನೆಪದಲ್ಲೂ ಕೂಡ ಅವ್ರು ಏನು ಮಾಡ್ಕೊಂಡ್ರು, ಇವತ್ತು ನಮ್ಮದೇ ಅಂದ್ಬಿಟ್ರು, ನಾವೇ ಗೆಲ್ಲೋದು ಅಂದ್ಕೊಂಡ್ರು.
ಹ್ಮ್ ಹೌದು.
ಹರಿಯಾಣದ ಹಂಗೆ ಅಂದರು, ಮಹಾರಾಷ್ಟ್ರ ಅಂದರು, ಗೆದ್ದರೆ ನಂದು, ಸೋತ್ರೆ ನಿಂದು, ವೋಟ್ ಚೋರಿ.
ಸೋದ್ರೆ ವೋಟ್ ಚೋರಿ.
ಇಲ್ಲಿ ಪಾರಿ ಅನಿವಾರ್ಯತೆಯ ಪರ್ಯಾಯ ವ್ಯವಸ್ಥೆ ಮಾಡ್ಕೋಬೇಕಾಯ್ತು.
ಹೌದು ಹೌದು
ನಾನು ಹೇಳೋದು ಬಿ ಜೆ ಪಿ ಅವರಿಗೆ ಆಯ್ತು ಬಿದ್ದೋಯ್ತು ಅಂದಿಕ್ಕೊಳ್ಳಿ, ನಾಳೆನೇ ಬಿದ್ದೋಯ್ತು ಸರ್ಕಾರ, ಕೈ ಎತ್ಬಿಟ್ರು ಅಂದಿಕ್ಕೊಳ್ಳಿ, ಅವಾಗ ಎಲ್ಲೂ ಕೂಡ ಆಗಲಿಲ್ಲ, ಮ್ಯಾಚ್ ಫಿಕ್ಸ್ ಆಗಲಿಲ್ಲ ಅಂದಿಕ್ಕೊಳ್ಳಿ.
ಹಾ ಹೌದು ಹೌದು ಹ್ಮ್ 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 ಹ್ಮ್
ನೆಕ್ಸ್ಟ್ ಆಲ್ಟರ್ನೇಟಿವ್ ಏನಿತ್ತು?
ಹೌದು, ನಿಜ sir.
Are these people are ready?
ಹ್ಮ್
ಈಗ ಕಾಂಗ್ ಬಿ ಜೆ ಪಿಯ ಸ್ಟ್ರೆಂತ್ ಎಷ್ಟಿದೆ, ಜೆ ಡಿ ಎಸ್ ಸ್ಟ್ರೆಂತ್ ಇದೆ.
ಹ್ಮ್
ನೀವು ಬರೀ ಇನ್ನೊಬ್ಬರನ್ನ ಕುದುರೆ ವ್ಯಾಪಾರ ಮಾಡ್ಕೊಂಡು ತೊಗೊಳ್ಳೋದಲ್ಲ, ಅದೊಂದು ಕೆಟ್ಟ ಹೆಸರಿದೆ ಬಿ ಜೆ ಪಿಗೆ, ಕುದುರೆ ವ್ಯಾಪಾರ ಮಾಡ್ತಾರೆ ಅವರು ಅಂತ ಕೆಟ್ಟ ಹೆಸರಿದೆ.
ಹ್ಮ್
ಅದು ಇವತ್ತಿನ ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ ನಡೆದ ಅವರ ಆಡಳಿತ ವೈಖರಿ ಬಗ್ಗೆ ಚೆನ್ನಾಗಿ ವರ್ಕ್ ಮಾಡಿದ್ರೆ ನೆಕ್ಸ್ಟ್ ಟರ್ಮ್ ಅವರೇ ಬರ್ತಾರೆ.
ಹೌದು, ಅವ್ರು ಮಾಡ್ತಿರೋ ತಪ್ಪನ್ನ ಪ್ರಶ್ನೆ ಮಾಡೋ ಜಾಗದಲ್ಲಿ ಈಗ ಬಿಜೆಪಿ ಅವ್ರು ಕೂತಿದ್ದಾರೆ. ವಿರೋಧ ಪಕ್ಷ ಅಂದ ಮಾತ್ರಕ್ಕೆ ಸೋತಿದೀವಿ ಅಂತ ಹೇಳಕ್ಕಾಗಲ್ಲ ಅಲ್ವಾ ಸರ್?
ಮಾಡ್ತಿಲ್ಲ ಮೇಡಮ್, ಮಾಡ್ತಿಲ್ಲ ಮೇಡಮ್, ಮಾಡ್ತಾ ಇಲ್ಲ,
ಹೌದು ಹೌದು ಸರ್. ಈಗ ಯಾಕೆಂದ್ರೆ ಎಷ್ಟೋ ಜನ ಅದನ್ನೇ ಹೇಳ್ತಾ ಇದ್ದಾರೆ, ಬಿಜೆಪಿ ಅವ್ರು ಪ್ರಶ್ನೆ ಮಾಡೋ ಕೆಲಸ ಮಾಡ್ತಾ ಇಲ್ಲ,
ಮಾಡ್ತಾ ಇಲ್ಲ, ಮಾಡ್ತಾ ಇದ್ದೀವಿ.
ಮಾಡ್ತಾ ಇಲ್ಲ ಅವರು.
ಕಾಂಗ್ರೆಸ್ ನಲ್ಲಿ ಏನಾಗ್ತಾ ಇದೆ ಅದ್ರ ಬಗ್ಗೆ ಮಾತ್ರ ಪ್ರಶ್ನೆ ಮಾಡ್ತಾ ಅಲ್ಲಿ ಅಲ್ಲ ಸರ್.
ಇಲ್ಲ, ಇದು ಇದು.
ಈಗ ಅಲ್ಲಿ dk shivakumar ಆ ಹೇಳಿಕೆ ಕೊಟ್ರು, ಇವ್ರು ಹೇಳಿಕೆ ಕೊಟ್ರು, ಅಷ್ಟನ್ನ ಮಾತ್ರ ಪ್ರಶ್ನೆ ಮಾಡ್ತಾ ಇದ್ದೀರಾ. ವಿರೋಧ ಪಕ್ಷದಲ್ಲಿ ಕುತ್ಕೊಂಡು ಏನ್ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಈಗ ಸರ್ ಹೇಳ್ದಂಗೆ ಆಲ್ಟರ್ನೇಟ್ ವ್ಯವಸ್ಥೆ ಮಾಡ್ಕೊಳ್ಬೇಕಾಗುತ್ತೆ. ಈಗ ಸರ್ಕಾರ ಒಂದು ವೇಳೆ ಏನೋ ಒಂದು ಕಾರಣದಿಂದ ಬಿದ್ದೋಯ್ತು, ಆಗ what next ಅನ್ನೋದು ಬರುತ್ತಲ್ಲ.
ಹಾಂ, ಸರ್ಕಾರ ಬಿದ್ದೋಯ್ತು.